ದೇವ್ರೆ, ಎಲ್ಲರಿಗೂ ತೊಂದರೆ ಕೊಟ್ಟು ಯಾವ ತೊಂದರೆ ಬರ್ದಂಗೆ ಕಾಣ್ತಾ ಇದ್ದಾನಪ್ಪ. ಆಗೋನ ಚೆಲುವಿ.
ಸಿದ್ದಣ್ಣ ಹೋಗೋ.
ಸೀತಣ್ಣ, ಸೀತಣ್ಣ, ಏನಾಯ್ತು? ಒಳ್ಳೆ ಯಾಕೆ ಆಕಾಶನೇ ತಲೆ ಮೇಲೆ ಬಿದ್ದೋರಂಗೆ ಏನೇ ಯೋಚನೆ ಮಾಡ್ತಾ ನಿಂತಿದ್ಯಲ್ಲ, ಯಾಕೆ ಏನಾಯ್ತು ಅಂತ ತೊಂದ್ರೆ ನಿನ್ಗೆ?
ಏನೇ ಹೇಳಿ ಸುಂದ್ರ, ನಾನು ಮಾಡಬಾರ್ದ ಮಾಡಿ ಆಗಿರೋ ಇನ್ನೇ ಯಾವ ರೀತಿ ಹೇಳಿ ಸುಂದ್ರ?
ಯಾವ ರೀತಿ ಅಂತಂದ್ರ ಇರೋದೊಂದೇ ಒಂದ್ ಬಾಯಿ, ಆ ಬಾಯಿಲೆ ಅದೇನು ಅಂತ ಉದುರಿಸ್ಬಿಡು.
ಇರು ಬಾಯಲ್ಲಿ.
ಅಲ್ಲ ಸುಂದ್ರ, ನೀ ಕಣ್ಣಿನ ಹೆಂಗೆ ಕಾಣ್ತೀವಿ ಸುಂದ್ರ?
ನನ್ ಕಂಡ್ರೆ ಯಾಕೆ? ಅದೇನಾಯ್ತು ಅಂದ್ರೆ
ಅಲ್ಲ ಹೆಂಗ್ ಕಾಣ್ತೀಯ ಅಂತಂದ್ರ ಈಗ ಸಾಕತ್ತಾಗ ಹೇಳ್ತಿದ್ಯಾ ಬಿಡು, ಹೆಂಗಾರ ಆಗ್ಲಿ ನೀನು.
ಏನಾಯ್ತು ಅಂದ್ರೆ, ಏಯ್ ಅದೇನಾಯ್ತು ಅಂದ್ರೆ, ನನ್ನ ಮಾವನ ಮಗಳು ಚೆಲುವಿ ನಿನ್ನೆಯಿಂದ ಕಾಣ್ತಾ ಇಲ್ಲ.
ಏನಾಯ್ತು ಅಂತಂದ್ರೆ, ನಮ್ಮ ಮಾವನ ಮಗಳು ಚೆಲುವಿ ನಿನ್ನೆಯಿಂದ ಕಾಣ್ತಾ ಇಲ್ಲ.
ಆ ಸಾಧು ಜೊತೆಲಿರ್ಬೋದು.
ಆ ಸಾಲ ಜೊತೆಲೆಲ್ಲ ಓಡೋಗಿರ್ಬೇಕಂತ
ಆ ಜಯಸೂರ್ನ ಮನೆ ಹತ್ರ ಹೋಗಿ,
ಆ ಜೈಸೂರಿನ ಮನೆ ಹತ್ರ ಹೋಗಿದ್ದೆ. ಆ ಜೈಸೂರಂಗೆ ಲಕ್ವ ಹೊಡೆದು ಮೂಲೆಯಲ್ಲಿ ಹಾಸಿ ಮೇಲೆ ಮಲಗಿದ್ದಾನೆ ಸುಂದ್ರ.
ಅಯ್ಯೋ ಭಗವಂತ,
ಅಯ್ಯೋ ಭಗವಂತ, ಜೈಸೂರಿಂಗೆ
ಲಕ್ವ ಹೊಡೆದೆ ಮೂಲೆಯಲ್ಲಿ ಮಲಗಿದ ಸುಂದ್ರ.
ನೀ ಹೇಳ್ತೀರ ಮಾತು ನಿಜನಾ?
ಸತ್ಯ ಸುಂದ್ರ.
ಹೋಗ್ ಮಾಯಿಗೆ ಮಣ್ಣಾಕ
ನೋಡು, ದೇವ್ರು ಅವನೇ ಅನ್ನೋದಕ್ಕೆ ಇದೇ ಸಾಕ್ಷಿ. ಆ ಕೆಟ್ಟ ಬುದ್ಧಿ ನನ್ನ ಮಗನ್ ಮನ್ಸಂಗೆ ಏನಾಗ್ಬೇಕು ಅದು ಸರಿಯಾಗೇ ಆಗದೆ ಬಿಡು.
ಕಳ್ ಬಡ್ಡಿ ಮಾಡಿ ಹೊಸಗೆ ಇದೇ ಶಿಕ್ಷೆ ಆಗೋದು ಅವ್ರಿಗೆ.
ಅಲ್ಲ, ನೀನು ನಿಮ್ ಸಾಧು ಜೊತೆಲಿ ಹೊಂಟೋಗವನೆ ಚೆಲುವಿನ ಅಂತ ಕಾಯ್ತಾ ಇದೆಯಲ್ಲ, ಅವನ್ ಜೊತೆಲೇ ಹೋಗೋಳೆ ಅಂತ ಹೆಂಗ್ ಹೇಳ್ತಿದ್ಯ ನೀನು?
ಬಾ ನಾನು.
ಹೆಂಗ್ ಹೇಳ್ತಿದ್ಯ ಹೇಳು. ಬರ್ತಾರ ನೋಡು, ಬತ್ತವ್ರೆ ಇಬ್ರು ಜೊತೆಲಿಯ.
ಏನಪ್ಪ ಅಲ್ಕ ಮಲ್ಕ ಅಂತ ಏನೇನೋ ಮಾತಾಡ್ತಾ ಇದ್ದೀರಲ್ಲಪ್ಪ.
ಮಲ್ಕಾಕ ಬಂದ
ಓ ಆಗ ಬಂದಿಗೇನು ಹೇಳಪ್ಪ.
ಅದ್ ಸರಿ ಸುಂದ್ರ, ಏನು ಅಪರೂಪಕ್ಕೆ ನಮ್ಮ ಮಾವನ್ ಜೊತೆಲಿ ನಿಂತ್ಕೊಂಡ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ನಿಮ್ ಮಾವ, ನಾನ್ ಹಿಂಗೇ ದಾರಿಲಿ ಹೋಯ್ತಿದ್ದೆ, ಆಕಾಶನೇ ತಲೆ ಮೇಲೆ ಬಿದ್ದೋರಂಗೆ ನಿನ್ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನಿನ್ ಬಗ್ಗೆನೇ ಏನೇನೋ ಕಲ್ಪನೆ ಮಾಡ್ಕೊಂಡು ನಿಂತವನೆ, ಸೂಸ್ಗೆ ಸೈಡ್ ಮಾಡ್ಕೊಬಿಟ್ಟನು ಅಂತ ಅವನ ಜೊತೆಲೆ ಮಾತಾಡ್ತಾ ನಿಂತಿದೆ.
ಆ ಆ ಆ ಆ ಆ ಆ ಅಯ್ಯೋ ಮಾನ್ಗೆಟ್ ಮಾನ್ಗೆಟ್ ನನ್ ಮಗನೇ, ಈತ ಬಂದ್ ನಿಂತ್ಕ. ಅಯ್ಯಯ್ಯಯ್ಯ, ಅಲ್ಲ ಕಣೋ, ಇಷ್ಟೆಲ್ಲ ಆದ್ಮೇಲಾದ್ರೂ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಇನ್ನಾದ್ರೂ ಒಳ್ಳೆ ಬುದ್ಧಿ ಕಲಿತೀಯ ಅಂತ ಕಾಯ್ತಾ ಇದ್ರ ನಿನ್ ಕಚಡ ಬುದ್ಧಿನ ಬಿಟ್ಟಿಲ್ಲ ಅಂತನ್ನೋ. ನೀನ್ ನೋಡ್ತಾ ಇದ್ರೆ ಕ್ಯಾಕಸ್ ಮಕ್ಕೋಗಿಬೇಕು ಅನಿಸ್ತದ ನೋಡು.
ಚೆಲುವಿನ ಹೇಳ್ದೆ,
ಹಾ,
ಎಲ್ಲೋ ಹೋಗ್ಬಿಟ್ಟಿಲ್ಲ ಅಂತ
ಹೋಗ್ಬಿಟ್ಟೆ ಮ್ಯಾಕೆ.
ಅದಕ್ಕೆ ಹತ್ರ ಕಲ್ಪನೆ ಮಾಡ್ಕೊಂಡು ಯೋಚನೆ ಮಾಡ್ತಾ ನಿಂತಿದ್ದೆ.
ಇನ್ನು ಅದ್ ಎಷ್ಟ್ ಜನನ ಮ್ಯಾಕ್ ಕಳಿಸ್ಬೇಕು ಅಂತ ಕಾಯ್ತಾ ಇದೀಯ ಮಾವ. ಅಲ್ಲ ಮಾವ, ನೀನ್ ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ಪಾಪ ಸುಮವ ಚಿತ್ರ ಹಿಂಸೆ ಅನ್ಭವಿಸ್ತಾವಳೆ. ಆ ಮನೇಲಿ ಬಾಳಕ್ಕೂ ಆಗದೆ ಇರಕ್ಕೂ ಆಗದೆ ನರ್ಕ ಅನ್ಭವಿಸ್ತಾವಳೆ ಪಾಪ. ಈಗ ಅವಮ್ಮ ಅದ್ ಎತ್ತಾಗೋದ್ಲೋ ಏನೋ, ನಾವಿಬ್ರು ಸೇರ್ಕೊಂಡು ಹುಡುಕ್ತಾ ಇದೀವಿ ಗೊತ್ತಾ?
ಏನೋ ಸುಮಾರು ಆ ಮನೇಲಿಲ್ವಾ?
ಇಲ್ಲ ಸುಂದ್ರ, ಎಲ್ಲೋಗಿದ್ದಾರೆ ಏನು ಅನ್ನೋದೇ ಗೊತ್ತಿಲ್ಲ. ಅದಕ್ಕೆ ನಾವಿಬ್ರು ಸೇರ್ಕೊಂಡು ಹುಡುಕ್ತಾ ಇದೀವಿ.
ಚೆಲ್ವಿ, ಆದ್ರೂ ಕೂಡ ಸುಮಾರು ಈ ಪರಿಸ್ಥಿತಿಗೆ ನಾನು ಒಂಥರ ಕಾರಣನಾಗೋದೆ.
ಅಯ್ಯೋ, ಯಾಕೋ ಹೀಗೆಲ್ಲ ಹೇಳ್ತೀಯ? ಈಗ ಏನ್ ಮಾಡೋದು? ಬನ್ನಿ ಎಲ್ಲರೂ ಸೇರ್ಕೊಂಡು ಸುಮವನ್ನ ಹುಡುಕಿದ್ರಾಯ್ತು.
ಫಸ್ಟು ಕೆಲಸ ಮಾಡೋಣ ಬನ್ನಿ.
ಹಾ ಬನ್ನಿ.
ಎಲ್ಲೆಲ್ಲಿದ್ದಾರೆ ನೋಡೋಣ. ನೀವು ಆ ಕಡೆ ಹೋಗಿ, ನಾ ಈ ಕಡೆ ಹೋಗ್ತೀನಿ.
ರಾಕ್ಷಸರ ಕೈಗೊಂಬೆಯಾಗಿ ಅವಳ ಬಾಳು ಗಾಳಿ ಗೋಪುರವಾಗಿದೆ. ಬದುಕಿನಲ್ಲಿ ಸುಖದ ಜೀವನವನ್ನು ಸಾಗಿಸಬೇಕಾದ ಸುಮಾ ವಿಧಿವೆಯಾಗಿ ಬಾಳ ಬಂಡಿಯಲ್ಲಿ ಪಯಣ ಮಾಡುತ್ತಿದ್ದಾಳೆ. ಹೇಗಾದರೂ ಮಾಡಿ ಸುಮಾ ಶೇಖರ್ನ ಮನವೊಲಿಸಿ ಸಂಕಷ್ಟಕ್ಕೆ ಸಿಲುಕಿರುವ ನಮ್ಮ ತಂಗಿಯ ಜೀವನ, ಸಂಕಷ್ಟಕ್ಕೆ ಸಿಲುಕಿರುವ ನನ್ನ ತಂಗಿಗೆ ಮತ್ತೆ ಮುತ್ತೈದೆ ಭಾಗ್ಯವನ್ನು ಕೊಡಿಸಿ ನನ್ನ ತಂಗಿಯ ಜೀವನವನ್ನು ಸರಿ ಮಾಡಲೇಬೇಕು. ಈಗ ನನ್ನ ಸ್ನೇಹಿತನನ್ನ ಯಾವ ರೀತಿ ನನ್ನ ತಂಗಿಯ ಬಾಳಲ್ಲಿ ನೀನು ಆಶಾದೀಪವಾಗುವಂತ ಕೇಳಲಿ. ಜೋಡಿ ಅಕ್ಕಿ ನನ್ನ ಅಣ್ಣ ಜೋಡಿ ಅಕ್ಕಿ ಅಂತಿದ್ದಂತ ಆ ಎರಡು ಅಕ್ಕಿಗಳನ್ನು ದಿಕ್ಕು ಬದಲಿಸಿ ಬೇಟೆಗಾರನ ಬಾಣಕ್ಕೆ ಬಲಿ ಕೊಟ್ಟ. ಅಂದು ಅವತ್ತೇ ಶೇಖರ್ಗೆ ನನ್ನ ತಂಗಿ ಸುಮಾಳನ್ನ ಮದುವೆ ಮಾಡಿದ್ರೆ ನಮ್ಮ ತಂಗಿ ಸುಮಾಳಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇಲ್ಲ, ಏನೇ ಆಗಲಿ ಹೇಗಾದ್ರೂ ಮಾಡಿ ನನ್ನ ತಂಗಿಗೆ ಮತ್ತೆ ಮುತ್ತೈದೆ ಭಾಗ್ಯ ಕೊಡಿಸಿ ಅವಳ ಜೀವನವನ್ನ ಸರಿ ಮಾಡಲೇಬೇಕು.
ಶೇಖರ್, ನಿಮಗೆ ನಾನು ನೋಡಿದ್ರೆ ಅಯ್ಯೋ ಅನ್ಸೋದಿಲ್ವಾ?
ಸುಮಾ, ಅಯ್ಯೋ ಅನ್ನೋ ಪರಿಸ್ಥಿತಿ ನಿನಗೇನಾಗಿದೆ?
ನಮ್ಮಣ್ಣ ದುಡ್ಕಿ ಹಣಕ್ಕೆ ಬೆಲೆ ಕೊಡದೆ ನಿಮ್ಮ ಗುಣಕ್ಕೆ ಬೆಲೆ ಕೊಟ್ಟು ನಮ್ಮಿಬ್ಬರಿಗೂ ಮದುವೆ ಮಾಡಿದರೆ ನಮ್ಗಿವತ್ತಿಂಥ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ ಅಲ್ವಾ?
ಸುಮಾ, ಇದೆಲ್ಲ ನಮ್ಮ ಹಣೆ ಬರಹ, ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಇದು ನಮ್ಮ ಹಣೆ ಬರಹ ಅಲ್ಲ, ನಾವೇ ನಮ್ಮ ಕೈಯಾರ ಮಾಡ್ಕೊಂಡಿದ್ದ ತಪ್ಪು. ಅವತ್ತು ನಮ್ಮ ಅಣ್ಣನ ಮಾತಾಧಿಕರಿಸಿ ನಾವಿಬ್ರು ಹೋಗಿ ಮದುವೆ ಮಾಡ್ಕೊಂಡಿದ್ರೆ ಇವತ್ತಿಂಥ ಸ್ಥಿತಿ ಬರ್ತಿತ್ತಾ ಹೇಳಿ?
ಸುಮಾ, ನಾವು ಅನ್ಕೊಂಡಂಗೆ ಜೀವನ ನಡೆದಿದ್ರೆ ಆ ಭಗವಂತನ ಯಾರು ನೆನ್ಸ್ಕೊಳ್ತಾ ಇರಲಿಲ್ಲ. ಆ ಭಗವಂತ ಹಾ ಭಗವಂತ ದಾರ ಇಲ್ದನೆ ಬುಗ್ರಿನ ಆಡಿಸ್ದಂಗೆ ಆಡಿಸ್ತಾನೆ.
ಶೇಖರ್, ನಿಜವಾಗ್ಲೂ ನೀವೆಷ್ಟು ಒಳ್ಳೆಯವರು. ನಿಮ್ಮ ಒಳ್ಳೆತನ ಆ ದೇವ್ರಿಗಾಗ್ಲಿ ನಮ್ಮ ಅಣ್ಣಂಗಾಗ್ಲಿ ಕಾಣಿಸ್ಲೇ ಇಲ್ಲ. ಬೀದಿಲ್ ಬಿದ್ದಿದ್ ನನ್ನನ್ನು ಕರ್ಕೊಬಂದು ಇಷ್ಟೊಂದು ಉಪಚಾರ ಮಾಡಿ ನೋಡ್ಕೋತಿದ್ದೀರಾ. ಯಾವತ್ತೋ ಸಾಯ್ಬೇಕಾದವಳನ್ನ ಇನ್ನೂ ಜೀವಂತವಾಗಿ ಉಳಿಸಿದ್ದೀರಾ. ನನ್ನ ಪಾಲಿನ ದೇವ್ರು ನೀವು.
ಸುಮಾ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಸುಖ ಸಂತೋಷದಿಂದ ಬಾಳ್ಬೇಕಾದ ನೀವು ಈ ರೀತಿ ಮಾತನಾಡಬಾರ್ದು. ನಿಮಗೆ ಏನು ಆಗಲ್ಲ, ನೀವು ಸುಖ ಸಂತೋಷದಿಂದ ಬಾಳ್ತೀರಾ.
ಶೇಖರ್, ನಿಮಗೆ ಸರಿಯಾಗಿ ಸುಳ್ಳು ಹೇಳಕ್ ಬರಲ್ಲ. ನನಗೆ ಗೊತ್ತಿದೆ ನನಗೆ ಕ್ಯಾನ್ಸರ್ ಇದೆ ಅಂತ. ಇವತ್ತೋ ನಾಳೆನೋ ಸಾಯೋ ಜೀವ ನಂದು. ಈ ಜೀವನ ಬದುಕುತ್ತೆ ಅಂತ ಯಾಕೆ ಆಸೆ ಹುಟ್ಸಕ್ ಹೋಗ್ತೀರಾ? ಆದರೂ ನಾನು ಸಾಯೋ ಮೊದಲು ನನಗೊಂದು ಕೊನೆ ಆಸೆ ಇದೆ, ನೆರವೇರಿಸ್ತೀರಾ?
ಸುಮಾ, ಏನು ಅಂತ ಹೇಳಿ. ನೀವೇನು ಹೇಳಿದ್ರು ನನ್ನ ಪ್ರಾಣನಾದ್ರು ಕೊಟ್ಟು ನೆರವೇರಿಸ್ತೀನಿ.
ನನ್ನ ಪ್ರಾಣನೇ ಹೋಗ್ತಾ ಇದೆ, ನಿಮ್ಮನ್ನ ಮತ್ತೆ ಯಾಕೆ ನೋಯಿಸ್ಲಿ? ಸಾಯೋ ಮೊದಲು ಮುತ್ತೈದೆಯಾಗಿ ಸಾಯ್ಬೇಕು ಅಂತ ಆಸೆ. ನನಗೆ ಮುತ್ತೈದೆ ಸ್ಥಾನ ಕೊಡ್ತೀರಾ?
ಸುಮಾ, ನಾನು ಮೊದಲೇ ಹೇಳ್ದಂಗೆ ನಿನಗೋಸ್ಕರ ಈ ಪ್ರಾಣ ಕೊಡೋಕು ಸಿದ್ಧವಾಗಿರುವಾಗ ನಾನು ನಿನಗೆ ಮುತ್ತೈದೆ ಸ್ಥಾನವನ್ನು ಕೊಡಲ್ಲ ಅಂತೀನಾ? ಕೊಡಿ. ಯಾರು ಎತ್ಕೋದವ್ರು? ಓ ಕೊಡಪ್ಪ ತಾಲಿನ, ಯಾರು ಎತ್ಕೋದ್ರು?
ಹೆಣ್ಣು ಯಾಗಿರ್ಬೇಕು ಅಂತ ಬಯಸ್ತಾಳೆ. ನಾನು ಗಂಡ ಎದುರು ಮುತ್ತೈದೆ ಅಲ್ಲ ಅಂತ ಬಂದವಳು ಸಾಯೋ ಮೊದಲು ಮತ್ತೆ ಅದೇ ಮುತ್ತೈದೆತನ ಬೇಕು ಅಂತ ಬಯಸ್ತಾ ಇದೆ ಮನ್ಸು.
ಸುಮಾ.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಇವಳು ಪಡೆದ ಚಿನ್ನದ ತಾಳಿ, ಇವಳೇ ಬೇಡಿ ಪಡೆದ ಮುತ್ತೈದೆ ತಾಳಿ.
ಶೇಖರ್, ಅಂತೂ ಈ ಪಾಪಿಗೆ ಮತ್ತೆ ಮುತ್ತೈದ ಸ್ಥಾನ ಕೊಟ್ಟು ನನ್ನ ಜನ್ಮ ಸಾರ್ಥಕ ಆಯ್ತು.
ಸುಮಾ, ನನ್ನ ಬಾಳಿನ ಆಸೆಗಳು ನುಚ್ಚು ನೂರಾಗೋಯ್ತು ಅಂತ ನಾನು ಬಯಸಿದೆ. ಆದ್ರೆ ಈಗ ನಾನು ಬಯಸಿದ ಸುಖ ಮತ್ತೆ ನನ್ನ ಎದ್ದು ಕಾಣುವಂತೆ ಕಾಣಿಸ್ತಾ ಇದೆ. ನನ್ನ ಜೀವನದಲ್ಲಿ ಚಿಗುರಿದ ಕನಸು ಮತ್ತೆ ಎದ್ದು ಕಾಣ್ತಾ ಇದೆ.
ಶೇಖರ್, ನೀನು ನಮ್ಮ ಪಾಲಿಗೆ ಅವತರಿಸಿ ಬಂದ ದೇವರು.
ಅಣ್ಣ
ನಿನ್ನ
ಬಂದ್ಯಾ ಅಣ್ಣ? ನೋಡಣ್ಣ, ನೀನು ಬಯಸ್ದಾಗೆ ಶೇಖರ್ ನನಗೆ ಮತ್ತೆ ಮುತ್ತೈದೆ ಭಾಗ್ಯನ ಕೊಟ್ಟು ನಿನ್ನ ಚಿಗುರಿದ ಕನಸನ್ನ ಪೂರ್ಣ ಮಾಡಿದಾನೆ ಅಣ್ಣ. ನಿನ್ನ ಚಿಗುರಿದ ಕನಸು ಈಗ ಸರಿ ಹೋಯ್ತಲ್ಲ ಅಣ್ಣ?
ಶೇಖರ್, ಇವತ್ತಿನ ದಿನ ನೀನು ನಮ್ಮ ಪಾಲಿಗೆ ಅವತರಿಸಿ ಬಂದ ದೇವರು. ನಿನ್ನ ಬಾನಂಗಳದ ನಕ್ಷತ್ರ ಅಂತ ಬಯಸಿದ್ದೆ, ಆದರೆ ನೀವು ಬಾನಂಗಳದ ಚಂದಿರನಂತೆ ಹುಣ್ಣಿಮೆಯ ಹಾಲಿನಂತೆ ಬೆಳಕನ್ನು ನೀಡಿ ನನ್ನ ತಂಗಿಯ ಬಾಳನ್ನು ಪ್ರಕಾಶಿಸುವಂತೆ ಮಾಡಿದೆ. ನಮ್ಮ ಬಾಳಿನಲ್ಲಿ ಹೊಸ ಚಿಗುರು ಬರುವಂತೆ ಮಾಡಿದೆ. ನನ್ನ ಬಯಕೆಯನ್ನು ಈಡೇರಿಸಿದ ನಿನಗೆ ನಿನ್ನ ಪಾದಗಳನ್ನು ನನ್ನ ಕರಗಳಿಂದ ಪೂಜೆ ಮಾಡಬೇಕು.
ಕುಮಾರ್, ನೀನ್ಯಾಕೋ ಈ ರೀತಿ ಮಾತಾಡ್ತಿದ್ಯಾ? ನೀನು ನನ್ನ ಪ್ರಾಣ ಸ್ನೇಹಿತ ಕಣೋ. ನೀನು ಈ ರೀತಿ ಎಲ್ಲ ಮಾತನಾಡಬಾರ್ದು. ಇದು ನನಗೊಂದು ಸ್ವಲ್ಪನೂ ಸರಿ ಕಾಣಲ್ಲ.
ಶೇಖರ್, ನೀನು ಮಾಡಿರುವ ತ್ಯಾಗದಿಂದ ಬತ್ತಿ ಹೋಗಬೇಕಾದ ಒಂದು ಜೀವಕ್ಕೆ ಹೊಸ ಮೆರುಗು ಬಂದಿದೆ. ನಾವು ನಿಮ್ಮ ಬಾಳಿನಲ್ಲಿ ಕಂಟಕವಾಗಿ ಬಂದು ನೀನು ಕಟ್ಟಿದ ಆಸೆಗಳನ್ನು ನುಚ್ಚು ನೂರು ಮಾಡಿದೆವು. ಜೀವನದಲ್ಲಿ ನೀವು ಇನ್ನು ಮೇಲೆ ಆಶಾವಾದಿಗಳಾಗಿ, ಆದರೆ ಆಶಾಗೋಪುರ ಕಟ್ಟಬೇಡಿ. ಆಸೆ ದುಃಖಕ್ಕೆ ಮೂಲ ಎಂಬ ಮಾತನ್ನು ತಿಳಿದು ಜೀವನದಲ್ಲಿ ಸರಳ ಜೀವನ ಅಳವಡಿಸಿಕೊಳ್ಳಿ. ಇನ್ಮೇಲೆ ನಿಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ. ಸುಖ ಎಂಥ ಬಿರುಗಾಳಿ ಬಂದರೂ ಏನು ಬೇರ್ಪಡಿಸೋಕ್ಕಾಗಲ್ಲ.
ಕುಮಾರ್, ಸುಮಾ ನನ್ನ ಜೀವ. ಈ ಜೀವಕ್ಕೆ ಯಾವುದೇ ತೊಂದರೆ ಬರ್ದ ಹಾಗೆ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂದು ತಿಳಿದು ಮೂಢನಂಬಿಕೆಯನ್ನ, ಕಂದಾಚಾರಗಳನ್ನ ತೊಲಗಿಸಿ ಆದಷ್ಟು ಪ್ರಯತ್ನ ಪಡ್ತೀನಿ.
ಶೇಖರ್, ಯಾಕೋ ಗೊತ್ತಿಲ್ಲ, ಕಣ್ಣು ಮಂಜಾಗ್ತಾ ಇದೆ,
ನಮ್ಗೆ ಹೇಳು.
ತಲೆ ಸುತ್ತುತ್ತಾ ಇದೆ. ಅಣ್ಣ ಅಣ್ಣ, ಇಷ್ಟು ದಿನ ಯಾವಾಗ ಸಾಯ್ತೀನೋ ಅನ್ನಿಸ್ತಿತ್ತು, ಈಗ ನನಗೆ ಬದುಕಬೇಕು ಅಂತ ಆಸೆ ಆಗ್ತಿದೆ.
ಸುಮಾ, ಸುಮಾ, ಏನಾಯ್ತಮ್ಮ? ಶೇಖರ್,
ದಯವಿಟ್ಟು ಹೇಗಾದ್ರೂ ಮಾಡಿ ನನ್ನನ್ನು ಉಳಿಸ್ಕೊಳ್ಳಿ.
ಶೇಖರ್, ಶೇಖರ್,
ಕುಮಾರ್, ಈ ರೀತಿ ಆದಾಗ ಹಾಸ್ಪಿಟ್ಲ್ ಕರ್ಕೊಂಬನ್ನಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಬನ್ನಿ ಕರ್ಕೊಂಡು ಹೋಗೋಣ.
ಸರಿ ನಡಿಯಮ್ಮ.
ಇದನ್ನೆಲ್ಲ ಶೇಖರ್ಗೆ ಹೇಳ್ಬೇಕಲ್ಲ.
ನನಗೆ ಹೇಳ.
ಜನುಮ ಜನುಮಗಳ ಅನುಬಂಧ, ದೇಹಕ್ಕೆ ನೆರಳು ಜೀವಕ್ಕೆ ಕೊರಳು ನಾವಾಗಲೆಂದು ಬಯಸುತ್ತಿದೆ ಈ ರಕ್ಷಾ ಬಂಧನ.
ಅಯ್ಯೋ ದೇವ್ರೆ, ನನ್ನ ತಂಗಿಯನ್ನ ನಾನು ಎಲ್ಲಿ ಅಂತ ಹುಡುಕಿ ಯಾರೋ ದಾರಿ ಹೋಕರ ಮಾತನ್ನು ನಂಬಿ ನನ್ನ ತಂಗಿಯ ಬಾಳನ್ನ ನಾನೇ ಹಾಳು ಮಾಡ್ಕೊಂಡೆ. ನನ್ನ ತಮ್ಮ, ಅಣ್ಣ, ನಾನು ತಪ್ಪು ಮಾಡಿಲ್ಲ ಅಣ್ಣ, ನಾನು ತಪ್ಪು ಮಾಡೋನಲ್ಲ ಕಣಣ್ಣ ಅಂತ ನನ್ನ ಕಾಲು ಹಿಡಿದು ಬಿಟ್ಕೊಂಡು ಆ ನನ್ನ ತಮ್ಮನ ಮಾತಿಗೆ ಬೆಲೆ ಕೊಡದೆ ಅವನನ್ನು ಈ ನನ್ನ ಕೈಯಿಂದ ಹೊರದ ಬಿಟ್ಟಲ್ಲ. ನನ್ನ ತಂಗಿಗಾಗ್ಲಿ ನನ್ನ ತಮ್ಮನಿಗಾಗ್ಲಿ ಈ ನನ್ನ ಕೆಟ್ಟ ಮುಖವನ್ನ ನಾನು ಯಾವ ರೀತಿ ತೋರ್ಸ್ಲಪ್ಪ ದೇವ್ರೇ, ಯಾವ ರೀತಿ ತೋರ್ಸ್ಲಿ? ಬದುಕಿನಲ್ಲಿ ಆದರ್ಶವನ್ನು ಪಾಲಿಸಿದ್ದ ನಾನು ಯಾಮಾರಿ ಯಾರ್ದೋ ಮಾತನ್ನ ಕೇಳಿ ನನ್ನ ತಂಗಿಯ ತಲೆ ಮೇಲೆ ಕಲ್ಚಪಡಿ ನಾನು. ಇಲ್ಲ, ನನ್ನ ತಂಗಿ ಎಲ್ಲೆದ್ರು ಹುಡುಕಿ ಅವಳ ಹತ್ರ ಕ್ಷಮೆಯನ್ನು ಕೇಳಿ ಆನಂತರ ಎಲ್ಲಾದ್ರೂ ದೂರ ಬಹುದೂರ ಹೊರಟೋಗ್ತೀನಿ.
ಯಾರೋ ನೀನಾ? ಇಲ್ಲಿ ಯಾರವ್ರೆ ಅಂತ ಬಂದಿದ್ಯಾ? ಈ ಮನೆಗೆ ಕಾಲಿಡೋ ಯೋಗ್ಯತೆನೇ ಕಳ್ಕೊಂಡಿದ್ಯಾ? ಯಾಕೆ ಬಂದಿದ್ಯಾ ಇಲ್ಲಿಗೆ?
ಹಾಗೆಲ್ಲ ಮಾತಾಡ್ಬೇಡ ಕಣವ. ನನ್ನ ತಂಗಿ ಈ ಮನೆಯಲ್ಲಿ ಇದ್ದಾಳಂತ ಯಾರು ಹೇಳಿದ್ರು.
ನೋಡು, ನನ್ನ ತಂಗಿ ನೋಡ್ಬೇಕು, ನನ್ನ ತಂಗಿನ ಒಂದ್ಸರಿ ಕರಿ ಪ್ಲೀಸ್ ಕರಿಯೋ.
ಏನೋ ಏನೋ ನಿನ್ ತಂಗಿನ ಅಂಥವ್ರು ಯಾರು ಇಲ್ಲಿ ಬಂದಿಲ್ಲ, ನೀವೇನು ಹೋಗ್ಬೋದು.
ಕುಮಾರ್, ಹಾಗೆಲ್ಲ ಮಾತಾಡ್ಬೇಡ ಕಣೋ. ನನ್ನ ತಂಗಿನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಕಣೋ, ನನಗಿಲ್ಲ. ನೋಡು, ಒಂದೇ ಒಂದ್ಸಾರಿ ನೋಡ್ಕೊಂಡು ಅವಳ ಜೊತೆ ಮಾತಾಡ್ಕೊ ಹೊರಟೋಗ್ತೀನಿ. ಕರಿಯೋ ಕರಿಯೋ ಅವಳನ್ನ.
ತಂಗಿ ತಂಗಿ ಅನ್ನೋ ಪದದ ಅರ್ಥ ಗೊತ್ತೇನೋ ನಿನಗೆ? ಆ ತಂಗಿ ಅನ್ನೋ ಆ ಪದದ ಅರ್ಥ ಗೊತ್ತಿದ್ದಿದ್ರೆ ನಿನ್ನ ತಂಗಿಯ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಅವಳ ಆಸೆನ ಈಡೇರಿಸ್ತಾ ಇದ್ದೆ. ನಿನ್ನ ಆಸೆನ ಪೂರೈಸ್ಕೊಳ್ಳೋಕ್ಕೋಸ್ಕರ ಅವಳ ಆಸೆನ ನುಚ್ಚು ನೂರು ಮಾಡಿದೆ. ಒಂದು ಗಿಡಕ್ಕೆ ನೀರು ಹಾಕಿ ಬೆಳೆಸಿದ್ರು ಅದ್ರ ರೆಂಬೆ ನೆರಳು ಕೊಡ್ತಾ ಇತ್ತು. ಆ ನೆರಳು ಕೊಡೋ ರೆಂಬೆನೆ ಕತ್ತರಿಸಿ ಅದು ಉಪಯೋಗಕ್ಕೆ ಬರ್ದಂಗೆ ಮಾಡಿದ್ರಿ. ನಿನ್ನನ್ನ ಮಿತ್ರದ್ರೋಹಿ ಅಂತ ತಿಳ್ಕೊಂಡಿದ್ದೆ.
ಕುಮಾರ್ ಕುಮಾರ್
ಆದ್ರೆ ಕಷ್ಟ ಅಂತ ಮನೆ ಬಾಗಿಲು ಬಂದ ನಿನ್ನ ತಂಗಿಯನ್ನ ಮನೆಯಿಂದ ಆಚೆ ತಳ್ಳೋ ದುಷ್ಟ ವ್ಯಕ್ತಿ ನೀನಾಗ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ.
ಕುಮಾರ್, ಚುಚ್ಚು ಮಾತುಗಳಿಂದ ಈ ನನ್ನ ಮನಸ್ಸನ್ನು ಚುಚ್ಚಬೇಡ ಕಣೋ, ಚುಚ್ಚಬೇಡ. ನಾನೀಗಾಗ್ಲೇ ಸತ್ತು ಬದುಕಿದ್ದೀನಿ ಕಣೋ, ಸತ್ತು ಬದುಕಿದ್ದೀನಿ. ನನ್ನ ತಂಗಿ ನೋಡದೆ ನನ್ನ ಕೈಲಿ ಇರೋದಕ್ಕಾಗ್ತಾ ಇಲ್ಲ. ನಾನು ತಪ್ಪು ಮಾಡಿದ್ದೀನಿ ನಿಜ, ನನ್ನ ತಪ್ಪಿನ ಅರಿವಾಗಿ ಬಂದಿದ್ದೀನಿ. ದಯಮಾಡಿ ದಯಮಾಡಿ ಕಾಲು ಬೇಕ ನನ್ನ ತಂಗಿ ತೋರ್ಸು.
ಅಣ್ಣ ಅಣ್ಣ, ಏನ್ ಮಾಡ್ತಾ ಇದ್ದೀರಾ? ಹಿರಿಯವರಾಗಿ ಕಿರಿಯವ್ರ ಕಾಲ್ ಬೀಳದ? ನಾನು ನಿಮ್ಮನ್ನ ಬೇಕು ಅಂತ ನೋಯಿಸ್ಲಿಲ್ಲ. ನಿನ್ನ ಮನ್ಸಲ್ಲಿ ಏನಿದೆ ಅಂತ ತಿಳ್ಕೊಳಕ್ಕೆ ಈ ತರ ಮಾಡಿದೆ ಅಣ್ಣ.
ಕುಮಾರ್ ಕುಮಾರ್
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನ ಮೀರಿಸ ಗುಣವಂತನು ನನ್ನಿ ತಮ್ಮನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು, ಬಾಳ ರಥದಿ ಸಾಗಿಸಲು ಜೊತೆಗೆ ದುಡಿವನು, ಜೊತೆಗೆ ದುಡಿವನು.
ಸುಮಾ, ಸುಮಾ, ಯಾರು ಬಂದಿದ್ದಾರೆ ನೋಡ್ಬಮ್ಮ.
ಬಂದೆ ಅಣ್ಣ. ಏನಣ್ಣ?
ಸುಮಾ ಸುಮಾ
ಅಣ್ಣ ಅಣ್ಣ ಅಣ್ಣ
ಸುಮಾ, ಈ ಪಾಪಿ ಅಣ್ಣನ, ಈ ಪಾಪಿ ಅಣ್ಣನ ಕ್ಷಮಿಸ್ಬಿಡಮ್ಮ.
ಅಣ್ಣ, ಯಾಕಣ್ಣ ಕ್ಷಮೆ ಕೇಳ್ತೀಯ? ಇದ್ರಲ್ಲಿ ನಿಂದೇನು ತಪ್ಪಿಲ್ಲ. ಈ ತಂಗಿ ಚೆನ್ನಾಗಿರ್ಬೇಕು ಅಂತ ತಾನೇ ಇಷ್ಟೆಲ್ಲ ಮಾಡಿದೆ. ನನ್ ದುರ್ದೈವ ಹೀಗೆಲ್ಲ ಆಗೋಯ್ತು. ಅಳ್ಬಾರ್ದಣ್ಣ, ಅಳ್ಬಾರ್ದು.
ಸುಮಾ,
ಹಣ ಅಂದು ಶೇಖರ್ನ ಹತ್ರ ಹಣನ ಆಸ್ತಿನ ಅಂತ ಅಪಹಾಸ್ಯ ಮಾಡಿದೆ. ಇಂದು ಈ ಮನೆಯ ನಂದಾದೀಪ ಬೆಳಗೋದಕ್ಕೆ ಆ ನಮ್ಮ ಸ್ನೇಹಿತನೇ ಕಾರಣ. ಇವರಿಲ್ಲ ಅಂದಿದ್ರೆ ಇವತ್ತಿನ ದಿನ ಈ ನಮ್ಮ ತಂಗಿ ನಮ್ಮ ಕೈ ಸಿಗ್ತಾ ಇರಲಿಲ್ಲ. ವಿಚಿತ್ರ ಕಾಯಿಲೆಯಿಂದ ನರಳುತ್ತಿದ್ದ ನನ್ನ ತಂಗಿಯನ್ನ ಆಸ್ಪತ್ರೆಗೆ ತೋರಿಸಿ ಅವಳ ಕಾಯಿಲೆಯನ್ನ ವಾಸ ಮಾಡಿ ಸುಮಾಳಿಗೆ ಮತ್ತೆ ಮುತ್ತೈದೆ ಭಾಗ್ಯನ ಕೊಟ್ಟವನೆ.
ಅಣ್ಣ,
ನನ್ನ ತಂಗಿಯ ಬಾಳನ್ನ ಬೆಳಗಿದ ಪುಣ್ಯಾತ್ಮನಣ್ಣ ಈ ನಮ್ಮ ಸ್ನೇಹಿತ ಶೇಖರ್.
ಶೇಖರ್, ಶೇಖರ್, ಹೇ ಪಾಪಿ ಸ್ನೇಹಿತನನ್ನ ಕ್ಷಮಿಸ್ಬಿಡು ಶೇಖರ್, ಕ್ಷಮಿಸ್ಬಿಡು. ನಿನ್ನ ವಿವೇಕದ ಮುಂದೆ ನಾನು ಚಿಕ್ಕವನಾಗ್ಬಿಟ್ಟೆ ಕಡೋ, ಚಿಕ್ಕವನಾಗ್ಬಿಟ್ಟೆ. ಇವತ್ತು ನನ್ನ ತಂಗಿನ ಕಾಪಾಡಿ ಮತ್ತೆ ನಮಗೆ ಸಿಗುವಾಗ ಮಾಡಿದ್ಯಾ. ನಿನಗೆ ನಾವ್ ಯಾವಾಗ್ಲೂ ಚಿರಋಣಿ ಆಗಿರ್ತೀವಪ್ಪ, ಚಿರಋಣಿ ಆಗಿರ್ತೀವಿ.
ದಿನೇಶ್, ನೀವು ಈ ರೀತಿ ಮಾತನಾಡಬಾರ್ದು. ಜೀವನ ಅಂದಮೇಲೆ ಇಂಥ ಸಮಸ್ಯೆಗಳು ಬಂದೇ ಬರ್ತವೆ. ನೀವು ಕ್ಷಮೆ ಕೇಳುವಂತ ತಪ್ಪೇನು ಮಾಡಿಲ್ಲ. ಇದೆಲ್ಲ ಭಗವಂತನ ಲೀಲೆ, ಯಾರನ್ನು ಬಿಡಲ್ಲ. ಅವನು ಅವನ ಅನುಕೂಲಕ್ಕೆ ತಕ್ಕನಂತೆ ಆಟ ಆಡ್ತಾನೆ. ಯಾವ್ದಾದ್ರು ಒಂದು ರೀತಿಯಲ್ಲಿ ಗುರಿ ಮುಟ್ಟುವಾಗೆ ಮಾಡ್ತಾನೆ.
ಅಣ್ಣ, ಅದೆಲ್ಲ ಸರಿ, ಅದಕ್ಕೆ ಎಲ್ಲಿ ಅಣ್ಣ?
ಸುಮಾ, ಮತ್ತೆ ಆ ನರ್ತಗೆಟ್ಟೊಳ ಹೆಸರನ್ನ ಎತ್ತಬೇಡ ನೋಡು.
ಅಣ್ಣ,
ಇವತ್ತಿನ ಈ ನಮ್ಮ ಮನೆ ದುಸ್ಥಿತಿಗೆ ಅವಳೇ ಕಾರಣ. ಅವಳ ಸುದ್ದಿ ಯಾಕಮ್ಮ ಮಾತಾಡ್ತೀಯ ನೀನು?
ಅಣ್ಣ,
ಎಷ್ಟು ನೋವು ಕೊಟ್ಟಳು ನಿನಗೆ. ಆದ್ರೂ ಆದ್ರೂ ಹೊತ್ತಿಗೆ ಅಂತ ನಿನ್ ಬಾಯಲ್ಲಿ ಬರುತ್ತಲ್ಲಮ್ಮ. ಹಾಗೆಲ್ಲ
ಯಾಕಣ್ಣ ಯಾಕಣ್ಣ ಹೀಗೆಲ್ಲ ಮಾತಾಡ್ತೀಯ? ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಸುತ್ತೆ. ಅದಕ್ಕೆ ಅವತ್ತು ಆ ರೀತಿ ನಡ್ಕೊಂಡಿದ್ಕೆ ತಾನೆ ನಾನು ಮತ್ತೆ ಶೇಖರ್ಗೆ ಸಿಕ್ಕಿದ್ದು, ಅವರಿಂದ ನನಗೆ ಮುತ್ತೈದೆ ಭಾಗ್ಯ ಸಿಕ್ಕಿದ್ದು. ನನ್ನ ಚಿಗುರದ ಕನಸು ಚಿಗುರಿ ಹೂವಾಗ್ಬಿಟ್ಟಿದ್ದಲ್ವಣ್ಣ? ಯಾಕಣ್ಣ ಅದಕ್ಕೆ ದ್ವೇಷಿಸ್ತೀಯ?
ಸುಮಾ,
ಅದಕ್ಕೆ
ನನ್ನ ಕ್ಷಮಿಸ್ಬಿಡಮ್ಮ.
ಅದಕ್ಕೆ ಹೇಳಿ, ಅದಕ್ಕೆ ಏನ್ ಮಾಡ್ತಿದ್ದೀರಾ ನೀವು?
ಯಾವ ಹೆಣ್ಣನು ಮಾಡಬಾರ್ದಂತ ಅಪರಾಧ ನಾನ್ ಮಾಡ್ಬಿಟ್ಟೆಮ್ಮ. ನಿನ್ನನ್ನ ಮನೆಯಿಂದ ಆಚೆ ತಳ್ಳಿ ನಾನು ಎಂತ ತಪ್ಪು ಮಾಡಿದೆ? ನಾನು ಏನೇ ಮಾಡಿದ್ರು ನನ್ನ ಕ್ಷಮಿಸಮ್ಮ.
ಹೇ ಚಾಂಡಾಳಿ, ಹೀಗೆ ಎಲ್ರು ಒಂದಾದ್ರು ಅಂತ ಪುನಃ ಹಾಳು ಮಾಡೋದಪ್ಪ ಇದೆಯಾ ನೋಡು. ನೀ ಬದುಕಿರ್ಬಾರ್ದು, ನೀ ಬದುಕಿರ್ಬಾರ್ದು, ಬದುಕಿರ್ಬಾರ್ದು.
ಅಣ್ಣ ಅಣ್ಣ, ಅಕ್ಕೇನ್ ಬಿಡಣ್ಣ. ನೋಡು, ಅದಕ್ಕೆ ಮೇಲೆ ಕೈ ಮಾಡಿದ್ರೆ ನನ್ನ ಮೇಲೆ ಆಣೆ.
ಸುಮಾ, ಸುಮಾ, ಈ ಅಣ್ಣನ ಕೈಗಳನ್ನ ಕಟ್ಟಾಕ್ಬಿಟ್ಟೆ ಅಮ್ಮ, ಕಟ್ಟಾಕ್ಬಿಟ್ಟೆ. ನಿನ್ನ ಒಳ್ಳೆ ಮನಸ್ಸು ಅರ್ಥ ಆಗ್ಲಿವಲ್ಲಮ್ಮ, ಅರ್ಥ ಆಗ್ಲಿವಲ್ಲಮ್ಮ.
ನಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ ರೀ. ಎಂತ ತಪ್ಪು ಮಾಡಿದೆ ಅಂತ ನನಗೆ ಇವಾಗ ಅರ್ಥ ಆಗಿದೆ. ಕುಮಾರ್, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ. ನಿನ್ ಮೇಲೆ ಇಲ್ಲ ಸಲ್ದಿರೋ ಅಪರಾಧಗಳನ್ನ ಸಲ್ಲಿಸಿ ನಾನು ಎಂತ ತಪ್ಪು ಮಾಡಿದೆ ನಾನು. ಈ ಮನೆ ಬೆಳಗಕ್ಕೆ ಬಂದಿರೋ ನಾನು ನಿಮ್ಮಿಬ್ಬರಿಗೂ ತಾಯಿ ಆಗ್ಬೇಕು ಅಂತ ಆಗ್ಬೇಕಾಗಿರೋಳು ನಾನು. ತಾಯಿ ಅನ್ನೋ ಪದಕ್ಕೆ ಅರ್ಥನೇ ಇಲ್ದಿರೋ ಹಾಗೆ ಮಾಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಈ ನಿನ್ ತಾಯಿನ ಕ್ಷಮಿಸ್ಬಿಡು.
ಅದಕ್ಕೆ ಪಶ್ಚಾತ್ತಾಪಕ್ಕಿಂತ ಶಿಕ್ಷೆ ಇನ್ನೊಂದಿಲ್ಲ. ಇನ್ಮೇಲೆ ನಿಮ್ಮ ತಪ್ಪು ನಿಮಗೆ ಅರಿವಾಯ್ತಲ್ಲ, ಅಷ್ಟೇ ಸಾಕು. ಇನ್ನು ಮುಂದೆ ನಿಮ್ಮ ಸಂಸಾರ ಸುಖದ ಸಾಗರ.
ಈಗ ತಾನೇ ಎಲ್ಲ ಸಂಕಟಗಳು ಕಳೆದು ದೂರವಾಗಿ ಜೀವನದಲ್ಲಿ ಮತ್ತೆ ಹೊಸ ಚಿಗುರು ಚಿಗುರುತ್ತಾ ಇದೆ. ಈ ನಮ್ಮ ಸ್ನೇಹ ಬಂಧನವಾಗಿ ಈ ತರ ಎಲ್ಲರೂ ನಗ್ನಗ್ತಾ ಸಂತೋಷವಾಗಿರ್ಬೇಕು.
ಅಣ್ಣ ಬಾಯಿ. ನೀನು ಬಾ ಅಣ್ಣ. ನಾವೆಲ್ಲರೂ ಹೀಗೆ ನಗ್ನಗ್ತಾ ಒಟ್ಟಿಗೆ ಸುಖವಾಗಿರೋಣ.
ಸರಿ ಅಮ್ಮ, ನನ್ನ ತಂಗಿ ಹೇಗೆ ಹೇಳ್ತಾಳೋ ನಾವು ಕೂಡ ಹಾಗೇ ಇರ್ತೀವಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ಮನುಷ್ಯನ ಜೀವನದಲ್ಲಿ ಯಾವ ರೀತಿ ದುರ್ಘಟನೆಗಳು ಬಂದೊದಗ್ತವೆ. ಒಂದು ಸಂಸಾರದಲ್ಲಿ ಉಳಿಯುಂಡೋರು ಬಂದಾಗ ನಾವು ಅದನ್ನು ಸಂಶಯ ಪಡದೆ ದಿಟ್ಟತನದಿಂದ ಎದುರಿಸಿದ್ರೆ ಸಂಸಾರಗಳು ನಂದಗೋಕುಲವಾಗುತ್ತೆ. ಚಾಡಿ ಮಾತನ್ನು ಕೇಳಿದ್ರೆ ಸಂಸಾರ ಹಾಳಾಗುತ್ತೆ. ಕಣ್ಣಾರೆ ಕಂಡರು ಪ್ರಾಮಾಣಿಸಿ ನೋಡಬೇಕು ಅನ್ನುವಂತೆ ಇದರಲ್ಲಿ ಬಂದಂತ ಒಳ್ಳೆಯತನವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೆಟ್ಟದನ್ನ ದೂರ ಸರಿಸಿ ನಿಮ್ಮ ಸಂಸಾರಗಳು ಯಾವುದೇ ಬಿರುಗಾಳಿಗೆ ಹೋಗದಂತೆ ತಡೆಗಟ್ಟಿ ನಿಮ್ಮ ಸಂಸಾರವನ್ನು ಸುಂದರ ಸಂಸಾರವನ್ನು ಮಾಡಿಕೊಳ್ಳೋದು ನಿಮಗೆ ಸೇರ್ಲಿ ಅಂತ ಭಗವಂತನಲ್ಲಿ, ಆ ಮಾರಮ್ಮ ತಾಯಿ ಶ್ರೀ ಮಾರುತಿಯಲ್ಲಿ ನಾನು ಬೇಡ್ಕೊಳ್ತೀನಿ.
ಬಂಧುಗಳಿಗೂ ಕೂಡ ನಾನು ತುಂಬ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ. ಅಲ್ಲಿಗೆ ಈ ನಾಟಕವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.